Hi hello, welcome back to Manjula vlogs. Good morning to hello, very good morning. ಬೆಳಗ್ಗೆ ಬೇಗನೆ ಎದ್ದು ಫ್ರೆಶ್ ಅಪ್ ಆಗಿಲ್ದಂಗೆ ಮುಖ ತೋರಿಸ್ತೀನಿ ಹೆಂಗಿದೆ ಅಂತ. ಫ್ರೆಶ್ ಅಪ್ ಆದೆ, ಹೊರಗಡೆ ಬಂದು ನೋಡ್ತೀನಿ, ಇನ್ನೂ ಕತ್ತಲೆ ಇತ್ತು. ಹಬ್ಬ ಇದ್ದರೆ ಮೊಹರಂ ಹಬ್ಬ ಇರೋದ್ರಿಂದ ಬೇಗನೆ ಎದ್ದಿದ್ದೆ. ಬೇಗ ಅಂದರೆ ಒಂದು ನಾಲ್ಕೂವರೆ ಹಂಗಿರ್ಬೋದು. ಆ್ಯಸ್ it is daily ಏನು ಕೆಲಸ ಮಾಡ್ತೀನಿ ಅದೇ ರೀತಿ ಅಂಗಡಿ ಹತ್ರ ಬಂದೆ. ಚಹಾ ಮಾಡೋಣ ಅಂತೇಳಿ ಹಾಲೆಲ್ಲ ತೊಗೊಂಡು ಟೀ ಮಾಡೋಕ್ಕಿಟ್ಟು ಎಲ್ಲ ಕೈಯಲ್ಲಿ ಕ್ಲೀನ್ ಮಾಡ್ಕೊಂಡು ಟೀ ಮಾಡಿದೆ. ಅಷ್ಟೊತ್ತೆಲ್ಲ ಬೌ ಅನ್ನಕತ್ತಿತ್ತು. ತಲೆ ಬೌ ಅನ್ನಕತ್ತ ಒಂದೆರಡು ಕಪ್ ಟೀ ಕುಡ್ದೀನಿ. ಟೀ ಕುಡ್ದು ಮನೆಗೆ ಬಂದು ನೋಡ್ತೀನಿ, ಹಬ್ಬ ಇರೋದ್ರಿಂದ ಮನೇಲಿ ಭಾಳನೇ ಕೆಲಸ ಇತ್ತು. ಬರತ್ಲೆ ನಾನು ಇದು ಮಾದ್ಲಿ ಅಂತೇಳಿ ಒಂದು ಸ್ವೀಟ್ ಮಾಡ್ತಾರೆ ಮೊಹರಮಲ್ಲಿ. ಸ್ವೀಟ್ ಮಾಡೋಕ್ಕಿಟ್ರೆ ಆಗಾಗಲೇ ಅಲ್ಲಿಗೆ ಇಲ್ಲಿಗೆ ಹೋಗಿ ಬಂದು ಅಡಾಡಿ ಎಲ್ಲ ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆದ್ವಿ. ನೋಡಿರಿ, ನಮಗೂ ಚಿಂಟು ರೆಡಿ ಆಗುತ್ತಾ ಇದ್ದಾನೆ. ನಾನು ಫೈನಲಾಗಿ ರೆಡಿ ಆಗಿದ್ದೀನಿ. ನನ್ನ ಲುಕ್ ಹೀಗಿದೆ ಫೈನಲಾಗಿ. ಮನೇಲಿ ಯಾರಿಲ್ಲ ಅಂತ ಎಲ್ಲ ಕ್ಲೋಸ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೊರಟ್ವಿ. ಮನೆಯಿಂದನೂ ದೇವಸ್ಥಾನಕ್ಕೆ ಹೋಗಿ ಬರೋ ತನಕ ವೀಡಿಯೋ ಮಾಡಿದ್ದೀನಿ. ಪಬ್ಲಿಕ್ ಪ್ಲೇಸಲ್ಲಿ ಕ್ಯಾಮ್ರಾ ಇಡೋದು ತುಂಬಾ ಕಷ್ಟ, ಆದರೂ ಮ್ಯಾನೇಜ್ ಮಾಡಿದ್ದೀನಿ. ಅಲ್ಲಿ ನಡ್ಕೊಂಡು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು ದೇವರಿಗೆ. ಇಲ್ಲಿ ಬರ್ತಾ ಇದೆ ಒಂದು ಸ್ವಲ್ಪ ಮುಂದೆ. ಎಲ್ಲರೂ ಮುಂದೆ ಬಿಟ್ಟು ನಾನು ಹಿಂದೆ ವಿಡಿಯೋ ಮಾಡ್ಕೊತ ಹೋಗ್ತಾಯಿದ್ದೀನಿ. ನಮ್ಮೂರು ಬುಡ್ಡೆ ಕೊಲ್ಲಪ್ಪ ಅಯ್ಯಪ್ಪ. ಇಲ್ಲಿ ಮುಂದೆನೇ ಒಂದು ಸ್ವಲ್ಪ ಮೊಹ ಇದು ಮೊಹ ಹೊನ್ನೂರು ಸ್ವಾಮಿ ಗುಡಿ ಅಂತೀವಿ ನಾವು. ಹೊನ್ನೂರು ಸ್ವಾಮಿದು ಗುಡಿ ಬರ್ತದೆ. ತುಂಬಾ ಜನ ರಶ್ ಇತ್ತು, ಹಂಗಾಗಿ ಸ್ವಲ್ಪ ವೆಯ್ಟ್ ಮಾಡಿದ್ವಿ. ವೆಯ್ಟ್ ಮಾಡಿದ್ರೆ ನೆಕ್ಸ್ಟ್ ನಮ್ಮ ಸರ್ದಿ ಬಂತು. ಎಲ್ಲ ಕೊಟ್ಟು ಪೂಜೆ ಗೀಜೆ ಎಲ್ಲ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಬೆಳಗ್ಗೆಯಿಂದ ಸ್ವೀಟ್ ಮಾಡಿದ್ವಿ. ಯಾವಾಗ ತಿಂತೀನೋ ಅನ್ನಿಸ್ತಾ ಇತ್ತು. ಅಂತೂ ಇಂತೂ ಫೈನಲಾಗಿ ತಿಂದೆ. ಅವತ್ತಿನ ಒಂದು ನಮ್ಮ ದೇವ್ರ ಲುಕ್ಕಿದ್ದು ನೈಟ್ ಎಲ್ಲ ಈ ಥರ ಉರಿಯೆಲ್ಲ ಹಾಕಿದ್ರು. ಪಾಪ ನಾಳೆ ಸಾಯ್ತೀವಿ ಅಂತ ಗೊತ್ತಿಲ್ಲದೆ ಇವತ್ತು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ದೇವರುಗಳು. ಆದರೂ ವರ್ಷ ವರ್ಷ ಬರ್ತಾರೆ ನಮ್ಮೂರಲ್ಲಿ. ಪ್ರತಿ ಈ ಊರಲ್ಲಿ ನಾನು ಇಷ್ಟು ವರ್ಷ ಇದ್ದೀನಿ, ಯಾವ ರೀತಿ ಕುಣಿತಾರೆ ಅಂತ ನೋಡಿದ್ದಿಲ್ಲ. ನೋಡ್ರಿ ಯಾವ ರೀತಿ ಚೆನ್ನಾಗಿ ಸ್ಟೆಪ್ಸ್ ಎಲ್ಲ ಹಾಕ್ತಾ ಇದ್ದಾರೆ. ತುಂಬಾ ಇಷ್ಟ ಆಯ್ತು ನೋಡಿ. ಏನಪ್ಪ ಆ್ಯಕ್ಚುಲಿ ಅಂದರೆ ಎರಡು ದಿವಸದ್ದು ವ್ಲಾಗ್ ಒಂದೇ ದಿನಕ್ಕೆ ಹಾಕಿರ್ತೀನಿ, ಒಂದೇ ವಿಡಿಯೋದಲ್ಲಿ ಹಾಕಿರ್ತೀನಿ. ದೇವ್ರ ಸಾಯೋ ದಿವಸನೂ ಅವತ್ತೂ ಈ ಥರ ಇತ್ತು ನೋಡಿ. ನೈಟ್ ಇದ್ದ ದೇವ್ರುಗಳು ಇವಾಗಿರಲ್ಲ, ಎಲ್ಲ ಮುಖ ಎಲ್ಲ ತುಂಬ ಬಾಡಿ ಹೋಗ್ಬಿಟ್ಟಿರುತ್ತೆ ಪಾಪ. ಸಾಯ್ತೀವಿ ಅನ್ನೋ ಸಂಕಟ ಎಲ್ಲರಿಗೂ ಇದ್ದಿದ್ದೆ ಅಲ್ವಾ? ಅದಕ್ಕೆ ಈ ರೀತಿ ಎಲ್ಲ ಮತ್ತೆ ಊರಾಡಲಿಕ್ಕೆ ಬರ್ತಾವೆ. ಊರಾಡ್ಲಿಕ್ಕೆ ಬಂದು ಹೇಳಿಕೆ ಏನಾದರೂ ಹೇಳ್ತಾರೆ, ಚೆನ್ನಾಗಿ ಕುಣಿತವೆ. ಹೇಳಿಕೆ ಏನಾದರೂ ಹೇಳ್ತಾರೆ, ಏನಾದರೂ ಯಾರಿಗಾದರೂ ಕೇಳೋಂಗಿದ್ರೆ ಚೆನ್ನಾಗಿ ಹೇಳಿಕೆನೂ ಚೆನ್ನಾಗಿ. ಅಂತೂ ಇಂತೂ ಮೊಹರಂ ಹಬ್ಬವನ್ನು ಎಂಡ್ ಮಾಡ್ತಾ ಇದ್ದೀವಿ, ಅಂದರೆ ಮುಗಿಸ್ತಾ ಇದ್ದೀವಿ. ಎರಡು ದಿನ, ಒಂದಿನ ಏರು ಒಂದಿನ ಇಳುವು ಅಂತೇಳಿ ಎರಡು ದಿನ ನಮ್ಮ ಹಬ್ಬ ಎಲ್ಲ ಮುಗ್ದೋಗುತ್ತೆ ಕಂಪ್ಲೀಟಾಗಿ. ಆದರೂ ಸಖತ್ತಾಗಿತ್ತು ಹಬ್ಬ. ಚೆನ್ನಾಗಿ ಊಟ ಮಾಡಿದ್ವಿ, ಚೆನ್ನಾಗಿ ಸ್ವೀಟ್ಸ್ ಮಾಡಿದ್ವಿ. ನೋಡಿದ್ರೆ ನಮಗೂ ಅವತ್ತಿನ ದಿನ ನೋಡಿದ್ರೆ ನಮಗೂ ಬೇಜಾರಾಗ್ತಿತ್ತು, ಬಟ್ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ವಿ. ಈ ಒಂದು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದ. ನನ್ನ ಒಂದು ವೀಡಿಯೋಕ್ಕೆ ಲೈಕ್ ಲೈಕ್ ಕಮೆಂಟ್ ಸಬ್ಸ್ಕ್ರೈಬ್.